ಡ್ಯಾಮ್ಗೆ ಹಾಕಿರೋದು ಯಾವ ಕೆಲಸ ನಡೀಲಿಲ್ಲ. ಅದ್ ಯಾವ ಕಾಂಟ್ರಾಕ್ಟ್ ನವನ್ನ ಅದ್ ಹೆಂಗ್ ಬಿಲ್ ಆಯ್ತು ಅಂತ ಗೊತ್ತಿಲ್ಲ ಸರ್. 1.5 ಕೋಟಿ ಅಲ್ಲಿಗೆ ಬಂದು ಗುದ್ಲಿ ಪೂಜೆ ಮಾಡ್ಬಿಟ್ಟು 4 ದಿನ JCB ಕೆಲಸ ಮಾಡುದು ಸರ್. ಇಂಥನ್ನೆಲ್ಲ ಆಗ ಆ ದುಡ್ಡು ಕೊಟ್ಟೆ ಮಾಡ್ಕೋಬೇಕು ಸರ್ ಇವ್ರುಗಳು. ಜೊತೆಗೆ ಸೇರ್ಸಕ್ಕಿಂತ ಆಗ ಸಣ್ಣ ನೀರಾವರಿ ಇಲಾಖೆಯವ್ರಿಗೆ ಇವರು KDP ಸಭೆಗಳನ್ನ ಹಿಂಗ್ ಮಾಡಿ ಅಂತ ಹೇಳ್ಬೇಕು.
ಅಧ್ಯಕ್ಷ, ನಮ್ ದುರದೃಷ್ಟ ಏನ್ ಗೊತ್ತಾ? ಎಲ್ಲಾ ಸ್ಟ್ರೈಕ್ ಮಾಡೋದು ಮೇಜರ್ ಬರೋದು. ಮೇಜರ್ ಇರಿಗೇಷನ್ ಡಿಪಾರ್ಟ್ಮೆಂಟ್ಗೆ ಹಿಡ್ಕೊಳ್ಳೋದು ನೀವು. ಸಣ್ಣ ನೀರಾವರಿ ನೀವು ಟಚ್ ಮಾಡೋದಿಲ್ಲ. ಇದು ನನ್ನ ಅನುಭವ, ಆಯ್ತಾ? ಮೇಜರ್ ಇರಿಗೇಷನ್ ನನ್ನ ಕಮಾಂಡ್ ಏರಿಯಾ ಅಲ್ವೇ ಅಲ್ಲ ಇದು. ಅಚ್ಚುಕಟ್ಟು ಪ್ರದೇಶ ಎಲ್ಲಿ ಬರ್ತದೆ ಅಲ್ಲಿಗೆ ಮಾತ್ರ ಓನರ್ ನಾನು. ಇಲ್ಲಿ ನೀರು ತುಂಬಿಸ್ತಾ ಇದೀವಿ, ಅದಕ್ಕೆ ಬಂದಿದ್ದೀನಿ ಈಗ ನಾನು. ಹಾಗಾಗಿ ಓನರ್ ಅವರು, ಓನರ್ಶಿಪ್ ನಮಗ್ ಬಂದ್ರೆ ಬರ್ತದೆ. ಈಗ ನಲ್ಲೂರು ಅಮ್ಮನ ಕೆರೆ ತುಂಬಿಸಿದ್ಮೇಲೆ ಆ ಅಚ್ಚುಕಟ್ಟು ಓನರ್ ನಾವು. 3200 ಎಕರೆ ಇದೆ. 40 ವರ್ಷದಿಂದ KS Nagarathnamma ಅವ್ರ ಪೀರಿಯಡ್ ಆಗಿದ್ದ ಡ್ಯಾಮ್ ಅದು. ಇದು ಒಂದ್ಸರಿ ನೀರು ತುಂಬಲೇ ಇಲ್ಲ. ಈ ಸರಿ ನಾವು 110 ಕೆರೆಯಲ್ಲಿ ತುಂಬಿಸಿದ್ಮೇಲೆ ಅಲ್ಲಿಗೆ 3000 ಎಕರೆಗೆ ನೀರು ಕೊಡಕ್ ಬರ್ತೀವಿ. ಅದು ನಮ್ದು. ಅದು ತುಂಬಿಸಲ್ಲ ಬಿಡಿ ಅಂತ ಅಂದ್ಬಿಡಿ ಯಾವಾಗ್ಲೂ. ತುಂಬಿಸಿ ಅಂತ ಶಬಾಷ್ ಅಂತ ಹೇಳಿ, ತುಂಬಿಸಲ್ಲ ಬಿಡಿ ಅಂತ ತುಂಬಿಸೋದೇ ಇಲ್ಲ ಅವ್ರು. ಹೊಸದು ಸ್ಕೀಮ್ ಇದೆಯಲ್ಲ, ಈಗ ಟೆಂಡರ್ ಓಪನ್ ಮಾಡಿದ್ವಲ್ಲ, ಈಗ ತಾನೇ ಹೇಳಿದ್ನಲ್ಲ ನಿಮ್ಗೆ, 110 ಕೆರೆ ಬಜೆಟ್ ಎಲ್ಲ ಸರ್, ದುಡ್ಡು ಆಗ್ಲೇ ಕ್ಯಾಬಿನೆಟ್ ಎಲ್ಲ ಅಪ್ರೂವ್ ಆಗಿದೆ. Cabinet is the apex body of the Government of Karnataka. ಅತ್ಯುನ್ನತ ಮಟ್ಟದ ಸಮಿತಿ ಅದು ಮತ್ತು ಅಧ್ಯಕ್ಷರಿಗೆ ಅದು ಸುಳ್ಳಾಗಲ್ಲ ಅದು, ಆಯ್ತಾ? ಹಾಗಾಗಿ ಓನರ್ಶಿಪ್ ಇದೆ ಎಲ್ಲ. ನೀವು ನಿಮ್ಮ ಸ್ಟ್ರೈಕ್ ಮಾಡಿ ನೀವೇನ್ ಧರಣಿ ಮಾಡಿದ್ರಿ, ಅಲ್ಲೂ ತುಂಬಾ ಕೆಲಸ ಮಾಡಿಸ್ಬೋದು. ಆ 1.5 ಕೋಟಿ ಕೆಲಸ ನಡೀತದೆ, ನಮ್ ಗಮನಕ್ಕೆ ಬರೋದಿಲ್ಲ ಅದು. ನೀವ್ ಹೇಳೋ ಆರೋಪಗಳೆಲ್ಲ ಜನ ನಮ್ದೇ ಅಂತ ತಿಳ್ಕೊಂಡ್ಬಿಡ್ತಾರೆ. ಯಾಕಂದ್ರೆ ಸ್ಪನ್ಸರ್ ನಿಮ್ಮ ಹತ್ರಕ್ಕೆ ಬರೋದು ನಾವು. ಸಣ್ಣ ನೀರಾವರಿ ಇಲಾಖೆ ಅದೇ ಬೇರೆ, ಅದು ಕೆರೆಗಳನ್ನ ನೋಡ್ಕೊಳ್ಳುತ್ತೆ ಸರ್. ಈ ಇಷ್ಟು ಕೆರೆಗಳು ಒಡೆತನ ಪೂರ್ತಿ ಅವ್ರದ್ದೇ, ನಮ್ದಲ್ಲ.
ನೀವು ನೀರ್ ತುಂಬಿಸ್ಬೇಕಾದ್ರೆ ನಿಮ್ ಜವಾಬ್ದಾರಿ ಇರ್ತಾ, ಅವರು ನಿರ್ವಹಣೆ ಮಾಡೋದು ಅವ್ರದ್ದು ಇರ್ಬೋದು ಕೆರೆನ. ಬಟ್ ಆದ್ರೆ ನೀವೆಲ್ಲ ಸೇರಿ MLA ಹತ್ರ KDP ಸಭೆಗೆ ಹೋಯ್ತಿದ್ರಲ್ಲ ಸರ್, ಪ್ರಸ್ತಾಪ ಇಡಿಯಲ್ಲಿ ನಮ್ಗೆ ಈ ಕೆರೆಗಳಿಗೆ ಹಿಂಗ್ ಬೇಕು, ಈ ರೀತಿ ತೊಂದರೆ ಆಯ್ತಾ ಇದೆ ಅಂತ ನೀವ್ ಇಡಿ. ಆ MLA ಅವ್ರ ತಕಲಿ, ಇಲ್ಲಾರೆ KDP ಸಭೆಗಳಿಗೆ ರೈತರನ್ನು ಹಾಕಿ ಬಿಡಿಸಿ ನೀವು. ಅದನ್ನೇರು ಮಾಡ್ತೀವಿ ನಾವು.
ಅಧ್ಯಕ್ಷರೇ, ಏನ್ ಗೊತ್ತಾ, KDP ಸಭೆಯಲ್ಲಿ ಅವ್ರು ಕೇಳೋ ಪ್ರಶ್ನೆಗೆ ಉತ್ತರ ಕೊಡ್ತೀವಿ ಹೊರತು ನಾವ್ ಯಾವ ಅಹವಾಲುಗಳನ್ನ ಅಲ್ಲಿ ಇಡಂಗಿಲ್ಲ. ಎಲ್ಲ ಇಡಕ್ಕೆ ನೋಡಿ, ನಾ ಮಾಡಿದ್ನಲ್ಲ, ಇಲ್ಲಿ ಎಲ್ಲ ಹೇಳ್ಬಿಡ್ತೀನಿ ಅಧ್ಯಕ್ಷರಿಗೆ, ಇದ್ ಮಾಡಿದ್ವಲ್ಲ ನಾವು. ಈಗ ಸರ್ಕಾರ ಏನ್ ಹೇಳುತ್ತೆ, ನಾನು 8 ತಿಂಗಳು ವರದಿ ತಯಾರಿಸಿ ಸೀದಾ DC ಮುಖಾಂತರ ಚೀಫ್ ಸೆಕ್ರೆಟರಿ ಕಳಿಸಿದ್ವಿ. ಇದು ನನ್ನ ಡ್ಯೂಟಿ, ಇದು ನಾನು ಮಾಡ್ಬೇಕು, ಮಾಡಿದೆ. ಆತರ ಅದಕ್ಕೇನು ಆಧಾರ ಇಲ್ಲ, ಅದು ಯಾವ್ದು ಅಲ್ವೇ ಇಲ್ಲ. ಇಲ್ಲಾಂದ್ರೆ ನಾನು ಇಲ್ಲಿ ಬರ್ತಾನೆ ಇರ್ತೀನಿ, ತಪ್ಪಿಸ್ಕೊಂಡು ಹೊರಟೋಗ್ಬಿಡುತ್ತೆ. ಆ ಥರದ್ದೇನೂ ಇಲ್ಲ. ರೈತರ ವಿಷಯದಲ್ಲಿ ನಾವೆಂತ ಯಾವಕ್ಕೂ ಬಗ್ಗೋದು ಇಲ್ಲ. ಯಾಕಂದ್ರೆ ಅಂಶವಾಡಿ ಕೆರೆ ಹೇಳಿದ್ನಲ್ಲ ಹೆಂಗಾಗಿದೆ ಅಂತ, ಮಲ್ನಾಡಾಗಿದೆ ಅಂತದನ್ನ ಯಾರು ತಪ್ಪಿಸ್ತಾರೆ? ಈಗ ಅದು ಇನ್ನೊಂದ್ಸರಿ ಹೇಳೋಕೆ, ಅದು 24th ಯಾಕೆ ಬಿಡಿಸಿ ಬಿಡಿಸಿ ಹೇಳಿ.
ಸರ್, 24-25ನೇ ಸಾಲಲ್ಲಿ ಸರ್, ನಾವು ಇವರಿಗೆ ನಮ್ಗೆ ಒಂದು ಒಂದು ಎರಡನೇ ಅಂತ ಮುಗ್ದೋಗಿತ್ತು ಸರ್ ನಮ್ದು. ನಾವು ಇವರಿಗೆ ನಾಲ್ಕನೇ ಹಂತಕ್ಕೆ ಎಲ್ಲಾ ಕೆರೆಗಳು ನೀರು ತುಂಬಿಸ್ತೀವಿ ಅಂತಾನೆ ಇದ್ ಮಾಡುದು. ಡಿಸೆಂಬರ್ ತಿಂಗಳಲ್ಲೇನೆ ನಮ್ದು ಬೊಮ್ಲಾಪುರ ಕೆರೆ ಕೋಡಿ ಬಿದ್ದಿತ್ತು ಸರ್. ಬೊಮ್ಲಾಪುರ ಕೋಡಿ ಬಿದ್ದಾದ್ಮೇಲೆ ಆಲಂಬೂರಲ್ಲಿ ಮೊದಲನೇ ಹಂತದಲ್ಲಿ ಕೇಬಲ್ ಸುಟ್ಟೋಗಿದ್ದು. ಅದು 2 ಮಂತ್ಸ್ ಆಯ್ತು ಸರ್ ರೆಡಿ ಆಗೋಷ್ಟೊತ್ತಿಗೆ. ಮತ್ತೆ ಪಂಪಿಂಗ್ ಮಾಡಿದ್ದು ನಾವು. ಮತ್ತೆ ಪಂಪಿಂಗ್ ಮಾಡಿದಾಗ ವಡಗೆರೆ ಕೆರೆ, ಯರಿಯೂರ್ ಕೆರೆವರೆಗೂ ನೀರು ಬಂದಿದೆ ಸರ್. ಮತ್ತೆ ನಾವೇನ್ ಜೂನಿಂದ ಮತ್ತೆ ಪಂಪಿಂಗ್ ಶುರು ಮಾಡುದು. ಅವಾಗ ಮೊದಲನೇ ಹಂತದ ನಾಲ್ಕು ಕೆರೆ, ಕೆರೆಹಳ್ಳಿ ಕೆರೆ, ತಮ್ಮಡಳ್ಳಿ ಕೆರೆ, ಉತ್ತೂರ್ ಕೆರೆ, ವಡಗೆರೆ ಕೆರೆವರೆಗೂ ನೀರು ಹರಿಸಿದೀವಿ ಸರ್ ನಾವು. ಅಲ್ಲ, ಕೆರೆ ಟು ಕೆರೆ ಖಾಲಿ ಖಾಲಿ ಆದ್ಮೇಲೆ ಮತ್ತೆ ಎರಡೆರಡು ಸಲ ತುಂಬಿಸ್ಲೇಬೇಕಾಯ್ತು ಸರ್ ಅದು.
ನಾನು ಅದಕ್ಕೆ ಹೇಳಿದ್ದು, ಈ ಪಂಪಿಂಗ್ ಸ್ಕೀಮ್ ಮೇಲೆ ತುಂಬಾ ಒತ್ತಡ ಯಾಕಿದೆ ಅಂತ ಹೇಳಿದ್ರೆ ಈ ಕಾರಣಕ್ಕೆ ಹೇಳಿದ್ದು. ಒಂದು ಕೆರೆಗೆ 75% ಮಾತ್ರ ತುಂಬಿಸ್ಬೇಕು. ಇನ್ನು 25% ಏನು ಅಂತಂದ್ರೆ ರೈನ್ ಕಾಂಟ್ರಿಬ್ಯೂಷನ್ ಆದ್ರೆ, ಮಳೆ ಬಂದ್ರೆ ಸುಮ್ನೆ ಕರೆಂಟ್ ಚಾರ್ಜ್, ಲಿಫ್ಟಿಂಗ್ ಅವೆಲ್ಲ ವೇಸ್ಟ್ ಆಗ್ಬಾರ್ದು ಅಂತ ಹೇಳಿ ಅದನ್ನ ಮೊದ್ಲಿಂದನೂ ಮಾಡ್ಕೊಂಡ್ ಎಲ್ಲಾ ಕೆರೆಗಳು ಕೂಡ ಈ 75% ತುಂಬಿಸಕ್ಕೆ ಪ್ಲಾನ್ ಮಾಡೋದು. ಬಟ್ ಇಲ್ಲಿರೋ ಎಲ್ಲಾ ಕೆರೆಗಳು 100% ತುಂಬಿದ ಮೇಲೆ ಅಷ್ಟೇ ಹೋಗೋದು. ಆಮೇಲೆ ಇಲ್ಲೇನಾಗಿದೆ, ಈಗ ಇದಕ್ಕೆ ಟೈಮ್ ಟೇಬಲ್ ಫಿಕ್ಸ್ ಮಾಡಿರಲ್ಲ ಸರ್, ಟೈಮ್ ಟೇಬಲ್ ಕೊಡಿ. ಟೈಮ್ ಟೇಬಲ್ ನ ಈಗಾಗ್ಲೇ ನಾವು ಹಲವಾರು 3 ತಿಂಗಳಿಂದನೂ ನಾವು ರಿವೈಸ್ ಮಾಡ್ತಾನೆ ಇದೀವಿ. ಫಸ್ಟ್ ಯಾವ ಸ್ಕೀಮ್ ಮಾಡ್ಬೇಕು, ಯಾವ ತರ ಮಾಡ್ಬೇಕು, ಎಷ್ಟೆಷ್ಟು ದಿವಸ ಬೇಕಾಗುತ್ತೆ ತುಂಬಲಿಕ್ಕೆ ಅಂತ ಅಂದ್ಬಿಟ್ಟು ಒಂದು ಪ್ಲಾನ್ ಮಾಡಿ, ಇನ್ ನೆಕ್ಸ್ಟ್ ಇದಕ್ಕೆಲ್ಲ ಸಂಪೂರ್ಣವಾಗಿ ಪರ್ಮನೆಂಟ್ ಆಗಿ ಹಿತಶ್ರೀ ಆಡ್ಬೇಕು ಅಂತ ಅಂದ್ಬಿಟ್ಟು ನೀರು ಬರ್ತಿದಂಗೆ ಫಸ್ಟ್ ಯಾವ ಸ್ಕೀಮ್ ತುಂಬ್ತೀವಿ, ಎಷ್ಟು ದಿವಸ ತುಂಬ್ತೀವಿ, ಎಷ್ಟು ಕೆರೆಗಳು ತುಂಬ್ತೀವಿ, ಈ ತರದ್ದಿದೆ. ಈ ಸ್ಕೀಮ್ ಸಮಸ್ಯೆ ಈಗ ನಾವು 100% ತಗೊಂಡ್ಬಿಟ್ಟಿದ್ವಿ. ಯಾಕಂದ್ರೆ ಪ್ರಾಕ್ಟಿಕಲ್ ಆಗಿ ನಾವು 75% ತುಂಬ್ತೀವಿ ಅಂತ ಡಿಸೈನ್ ಮಾಡ್ಕೊಂಡು ಯಾವ್ದೋ ಒಂದು ಟೈಮ್ ಟೇಬಲ್ ಕೊಟ್ಟರೆ ಪುನಃ ಸರಿ ಹೋಗೋದಿಲ್ಲ. ಈಗ ಏನ್ ಮಾಡಿದ್ವಿ, 100%ರಷ್ಟು ಕೆರೆಗಳು ತುಂಬಲಿಕ್ಕೆ ಪ್ಲಾನ್ ಮಾಡ್ತವೆ. ಅಷ್ಟನ್ನು ತೀರ್ಮಾನ ಆಗ್ಬೇಕು ಆ ಕಮಿಟಿನಲ್ಲಿ. ಇನ್ನೊಂದು 10 ಡೇಸ್ ಒಳಗಡೆ ನಮ್ಗೆ ಬರುತ್ತೆ. ಅದನ್ನ ನಾವು 10 ಡೇಸ್ ಅಂದ್ರೆ ಒಂದೇ ದಿವಸ ಸಾಕು ನಮ್ಗೆ ಓಪನ್ ಮಾಡ್ಲಿಕ್ಕೆ. ಪುನಃ ಬೋರ್ಡ್ ಸಭೆ, ಅದಕ್ಕೆ ಮುಖ್ಯಮಂತ್ರಿಗಳೇ, ಮೊನ್ನೆ ಮುಖ್ಯಮಂತ್ರಿಗಳೇ ಅಧ್ಯಕ್ಷರಾಗಿರ್ತಾರೆ. ಅದು ಕೂಡ ಇನ್ನೊಂದು ಒನ್ ಮಂತ್ ಅಲ್ಲಿ 100% ಆಗುವಂತ, 100ಕ್ಕೆ 100ರಷ್ಟು ಆಗುವಂತ ಸಂಭವ ಇದೆ. ಅದು ಓಪನ್ ಆಗ್ತಿದ್ದಂಗೆನೆ ನಿಮ್ಗೆ ಡಿಸೆಂಬರ್ ಅಥವಾ ಜನವರಿ ಫಸ್ಟ್ ವೀಕ್ ಅಲ್ಲಿ ಕೆಲಸ ಸ್ಟಾರ್ಟ್ ಆಗ್ತದೆ 100%. 100 ಕೆರೆದು. ಇನ್ನೊಂದು ನಾನು ಆಗ್ಲೇ ಹೇಳ್ದೆ, ಒಂದನ್ನ ನಾವು ಗುರುವಾರದೊಳಗಡೆ ಶುಕ್ರವಾರದೊಳಗಡೆ ಕೊಡ್ತೀವಿ. ಇನ್ ಮೂರನ್ನ ನವೆಂಬರ್ ತನಕ ನಮ್ಗೆ ಟೈಮ್ ಬೇಕು. ಇನ್ನೆರಡನ್ನ ನವೆಂಬರ್ ತನಕ ನಮ್ಗೆ ಟೈಮ್ ಬೇಕಾಗುತ್ತೆ. ಇನ್ನೂ ಬೇಗ ಆಗೋ ಚಾನ್ಸಸ್ ಇದೆ. ಬಟ್ ನಿಮ್ಗೆ ಸುಳ್ಳು ಭರವಸೆ ಕೊಟ್ಟು ಆಮೇಲೆ ಪುನಃ ಪುನಃ ನೀವು ಸೇರ್ಕೊಂಡು ಪುನಃ ನಾನು ಬಂದು ಉತ್ತರ ಕೊಡೋದು ಚೆನ್ನಾಗಿರೋದಿಲ್ಲ. ಮಾತು ತಪ್ಪಾದ ರೈತರಿಗೆ, ಯಾರು ತಪ್ಪಿದ್ರು ಕೂಡ ಮಾತು ರೈತರಿಗೆ ಮಾತು ತಪ್ಪಕ್ಕಾಗೋದಿಲ್ಲ. ಹಾಗಾಗಿ ನವೆಂಬರ್ ತನಕ ನಾನು ಟೈಮ್ ತಗೊಂಡಿದ್ದೀನಿ.
ಈಗ ಸರ್, ನೀವು 75% ನೀರು ತುಂಬಿಸ್ತೀವಿ ಅಂತ ಹೇಳ್ತಿದ್ದೀರ. ಹೂಳು ಎಷ್ಟಿದೆ ಸರ್ ಎಲ್ಲಾ ಕೆರೆಗಳು? ಅಲ್ಲಲ್ಲ, ಕೆರೆಗಳು ನಿಮ್ ಡಿಪಾರ್ಟ್ಮೆಂಟ್ ಇಲ್ದಿರುವ ನೀವು ತುಂಬಿದ ತಕ್ಷಣ 70% ತುಂಬ್ತು ಅಂತ ಹೇಳ್ಕೊತೀರ ನೀವು. ನೀರು ಅಲ್ಲಿ ಒಂದ್ 30% ನಮ್ಗ ಪ್ರಕೃತಿ ತುಂಬಿದ್ರು ಕೂಡ ನೀವು ಅದು ತುಂಬಿದ್ಮೇಲೆ 70% ಅಂತೂ ತುಂಬ್ತು ಅಂತ ಅಂದ್ಬಿಟ್ಟು ನೀವು ಸರ್ಕಾರಕ್ಕೆ ವರದಿ ಕೊಟ್ಕೋತೀರ. 70 ಆ ಕೆರೆ ತುಂಬಿದೆ ಅಂತ ಅನ್ಕೋತೀವಿ ನಾವು ಅಷ್ಟೇ. ನೀವು ವರದಿ ಕೊಟ್ಕೊಳ್ಳೋದೇ ಬೇಡ. ನೀವು ಲಾಸ್ಟ್ ಅಕ್ಟೋಬರ್ ಅಲ್ಲಿ ನೀವು ತುಂಬಿಸ್ತೀವಿ ಅಂದ್ರೆ ನವೆಂಬರ್ ಪ್ರಾರಂಭ ಮಾಡಿದ್ರೆ ನವೆಂಬರ್, ಇವಾಗ ಮತ್ತೆ ನವೆಂಬರ್, ಒಂದ್ ವರ್ಷ ಆಯ್ತು. ಒಂದ್ ವರ್ಷದಿಂದ ಕೇಬಲ್ ರೆಡಿ ಮಾಡಿ ನಾಲ್ಕನೇ ಹಂತಕ್ಕೆ ನೀರು ತುಂಬಿಸ್ಬೇಕು ನೀವೆಲ್ಲಕ್ಕೂ. ನೀವು ಆಯ್ತು, ಈಗ ಮೋಟರ್ ಸುಟ್ಟಾಗ ಒಂದ್ ತಿಂಗಳ ನೀವು ಗೊತ್ತಾಗಿರ್ಬೋದು. ಹಿಂದೆ 8 ತಿಂಗಳಲ್ಲಿ ನೀವು ನೀರ್ ತುಂಬಿಸಕ್ ಆಗ್ಲಿಲ್ವಲ್ಲ ಇವರು ಸರ್? 8 ತಿಂಗಳ ಕಾಲಾವಕಾಶ ಸರ್. ಈಗ 2 ತಿಂಗಳಿನ ಇವರು ಸ್ಟಾರ್ಟ್ ಮಾಡಿದಾಗ ಗೊತ್ತಾಗಿರ್ಬೋದು. ಲಾಸ್ಟ್ ಕೊನೆಯ ನವೆಂಬರ್ ಇಂದ ಇದುವರೆಗೂ ಕೇಬಲ್ ತುಂಬಿಟ್ಟು ಮುಂದಿನ ಕೆರೆಗಳು ತುಂಬಿಸ್ಬೇಕು ಇವರು.
ಅಧ್ಯಕ್ಷರೇ, ನಮ್ಮಿಂದ ವಿಳಂಬ ಆಗಿದೆ ಅನ್ನೋದನ್ನ ನಾನು ಒಪ್ಕೋತೀನಿ. ಇದಕ್ಕೆ ನಾವು ಬರೀ ಪ್ರಶ್ನೆಗಳನ್ನೇ ಕೇಳ್ತಾ ಹೋಗಿದ್ರೆ ಉಪಯೋಗ ಆಗ್ಲಾರ್ದು. ಅದಕ್ಕೆ ಸಾಲ್ವೇಷನ್ ಕಡೆ ಗಮನ ಹರಿಸೋಣ. ಮೊದಲನೇದು ಗೇಟ್ ಅಳವಡಿಸ್ಲೇಬೇಕು. ಆ ಕೆರೆ ಒಡೆತನ ನಮಗ್ ಕೊಟ್ರೆ ಪುನಃ ಸರ್ಕಾರಕ್ಕೆ ಇದೇ ತರ ಪ್ರಸ್ತಾವನೆ ಸಲ್ಲಿಸ್ತೀವಿ, ಅದ್ರ ಅಭಿವೃದ್ಧಿಗೆ ದುಡ್ಡು ಕೊಟ್ರೆ ಮಾಡ್ಕೊಡ್ತೀವಿ. ಇಲ್ಲಾಂದ್ರೆ ನೀವು ಸಣ್ಣ ನೀರಾವರಿ ಇಲಾಖೆಯಿಂದ ಮಾಡ್ಸೋದ್ರೆ ಇನ್ನೂ ಸಂತೋಷ, ಅವ್ರ ಕಡೆಯಿಂದ ಮಾಡ್ಸೋದ್ರೆ ನಿಮ್ ಪ್ರಶ್ನೆಗೆ ಸಿಲ್ಟ್ ತೆಗಿಯಕ್ಕೆ ಏನ್ ಸಮಸ್ಯೆ ಆಗ್ಲಾರ್ದು. ಆಮೇಲೆ ಸರ್, ಸಿಲ್ಟ್ ಆಲ್ಮೋಸ್ಟ್ ಏನ್ ಸರ್ ಏನಾಗುತ್ತೆ ಅಂತಂದ್ರೆ ಒಂದಡಿಯಿಂದ 1.5 ಅಡಿ ಇರೋಕ್ ಮಾತ್ರ ಸಾಧ್ಯ. ಅದಕ್ಕಿಂತ ಜಾಸ್ತಿ ತೆಗಿಲಬಾರ್ದು. ತೆಗೆದ್ರೆ ಏನಾಗ್ತದೆ, ನಿಮ್ ನೀರ್ ನಿಲ್ಲಲ್ಲ, ನೀವು ಬೇಗ ಕುಡಿದು ಬಿಡುತ್ತೆ. ನಾವಿಲ್ಲಿ ಒಂದು ಕೆರೆ ಮಾಡಿದೀವಿ, ಸಣ್ಣ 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 ಕೆರೆ ಇದೆಯಲ್ಲ, ನಂಜನಗೂಡು ತುಂಬಿದಾರಲ್ಲ, ಆಲಸ್ತಿ ಕಟ್ಟೆ ಅಂತ. ನಮಗೆ ಕಳೆದ 3 ವರ್ಷದಿಂದ ನೀರು ತುಂಬ್ತಾ ಇದೀವಿ, ನಾವು ನೀರು ನಿಲ್ಸಕ್ ಆಗ್ತಿಲ್ಲ. ಅಲ್ಲಿ ನೀರು ಕುಡಿತಾನೆ ಹೋಗ್ತಾ ಇದೆ. ಯಾಕಂತಂದ್ರೆ ಅದು ಸಿಲ್ಟ್ ಅಪ್ ಆಗಿ ಸ್ಟೆಬಿಲೈಸ್ ಆಗ್ಬೇಕದು. ಸಿಲ್ಟ್ ಅಪ್ ಆದ್ರೆ ನೀರು ಕುಡಿಯೋ ರೀತಿ ಸ್ಪೀಡ್ ಕಡಿಮೆ ಆಗ್ತದೆ. ಹಾಗಾಗಿ ಸಿಲ್ಟ್ ಇಂದ ಅಂತ ಸಮಸ್ಯೆ ಆಗ್ಲಾರ್ದು. ಬಟ್ ನಮ್ಗೆ 75% ಅಂತಂದ್ರೆ ಸರ್, ನಮ್ಗೆ 45 ಕೆರೆ ಇದೆ. 31 ಕೆರೆಗೆ ಪ್ಲಾನ್ ಮಾಡಿದ್ದು ಪುನಃ 45 ಮಾಡಿದಾರೆ. ಅದನ್ನ ಅಷ್ಟಕ್ಕೂ ತುಂಬಿಸ್ಬೇಕು ಅಂತ ನಮ್ಗೆ ಗೇಟ್ ಬೇಕೇ ಬೇಕು. ಫಸ್ಟ್ ಸ್ಟೇಜ್ ಅಲ್ಲಿ ಎಲ್ಲಕ್ಕೂ ಮೊದಲನೇ ಹಂತದಲ್ಲಿ ಇಲ್ಲ ಸರ್, ಇಷ್ಟಿಲ್ಲ, ಏನು ಮಾಡಿಲ್ಲ ಇವರು. ಈಗ ನಾವು MI ಬರ್ದಿದ್ವಿ ಪತ್ರನ. ಅವರೇ ಒಡೆತನ ಅವ್ರು ಇರೋದ್ರಿಂದ ನಾವು ಮಾಡಂಗಿಲ್ಲ ಸರ್ ರಿಪೇರಿನ. ಈ 3 ಜನ ಬಂದು ತಮ್ಗೆ ಹೇಳಿದ್ದಾರೆ. ಆಮೇಲೆ ನಾನು ಹೊಸದಾಗಿ ಇದು ಈ ತರ ಆದ್ರೆ ಸಮಸ್ಯೆ ಆಗ್ತದೆ, ಸುಮ್ಮನೆ ಅನ್ನೆಸೆಸರಿ ಪ್ರತಿಭಟನೆ ಹಾಕಿ ಇಲಾಖೆದು ಹೆಸರು ಕೆಡುತ್ತೆ ಅಂತೇಳಿ ನಾವೇನ್ ಮಾಡಿದೀವಿ ಅಂತಂದ್ರೆ, ಈ ಸರಿ ಪಾರ್ಟ್ಸ್ ಎಷ್ಟು ಬೇಕು, ಯಾವ್ದು ಎಷ್ಟೆಷ್ಟಿದೆ, ಯಾಕಾಗುತ್ತೆ ಸರ್, ಒಂದು ಕೆಟ್ಟೋದ್ರೆ ಓಪನ್ ಮಾಡಿದಷ್ಟೇ ನಮಗ್ ಗೊತ್ತಾಗೋದು ಏನ್ ಪಾರ್ಟ್ ಕೆಟ್ಟೋಗಿದೆ ಅಂತ. ಈ ಸರ್ ನಾನೇನ್ ಹೇಳಿದೀನಿ, ಈ 9 ಫಸ್ಟ್ ಸೆಕೆಂಡ್ ಥರ್ಡ್ 9ಕ್ಕೆ ಏನ್ ಪಾರ್ಟ್ಸ್ ಗಳಿವೆ ಅಷ್ಟು ತಗೊಂಡ್ಬಿಡಿ. AME ಅಂದ್ರೆ ಆನ್ಯುವಲ್ ಮೇಂಟೆನೆನ್ಸ್ ಎಸ್ಟಿಮೇಟ್ ಅನ್ನ ಅನುಮೋದನೆ ಮಾಡೋ ಅಧಿಕಾರ ನನಗಿದೆ. 50 ಲಕ್ಷ ತನಕನೂ ದುಡ್ಡು ಕೊಡ್ತೀನಪ್ಪ, ನನಗೆ ರೇಟ್ಸ್ ಬೇಕು, ರೇಟ್ಸ್ ಇಲ್ಲದೆ ನಾನು ಅಪ್ರೂವ್ ಮಾಡಲ್ಲ. ರೇಟ್ಸ್ ಒಬ್ಬ ರಾಮ ಕೃಷ್ಣ ಯಾವೊಂದು ಯಾವೊಂದು ಲೆಕ್ಕ ಹೇಳ್ತಾರೆ, ಅದರಲ್ಲಿ ಬಹಳ ಹಿಂಸೆ ಇದೆ. ನಾನು ಅದನ್ನ ಇಲ್ಲಿ ಸಭೆಯಲ್ಲಿ ಎಕ್ಸ್ಪ್ಲೇನ್ ಮಾಡ್ಲಾರೆ. ನನಗೆ ಜಿನಿಯನ್ ರೇಟ್ಸ್ ಯಾವ ಕಂಪ್ನಿಯಿಂದ ಎಷ್ಟು ರೇಟ್ ಅಂತ 3 ಕಂಪ್ನಿಯಿಂದ ತರಿಸ್ಕೊಟ್ರೆ ಒಂದು KG document ಅಂತಿದೆ ನಮ್ಮಲ್ಲಿ.
ಅವನು ಸಪ್ಲೈ ಮಾಡೋಂಥವನು either he should be manufacturer or is authorised dealer ಅಂತಿದೆ. ಒಬ್ಬ ಆಥರೈಸ್ಡ್ ಡೀಲರ್ ಆಗಿರ್ಬೇಕು ಅಥವಾ ಮ್ಯಾನುಫ್ಯಾಕ್ಚರರ್ನೇ ಆಗಿರ್ಬೇಕು. ಅವನ ಹತ್ರ ಈ ಪ್ರೊಕ್ಯೂರ್ಮೆಂಟ್ ಕೀ ಇಲ್ಲ, ನಮ್ಗೆ ಜಿನ್ಯೂನ್ ಸ್ಪೇರ್ ಪಾರ್ಟ್ ಸಿಗ್ತಾ ಇಲ್ಲ. ಅವನ ಕಾಂಟ್ರಾಕ್ಟರ್ ಹತ್ರ ಸಿಗ್ತದೆ, ಅವನು ಜಿನ್ಯೂನ್ ರೇಟ್ ಕೊಡಲ್ಲ ನಮ್ಗೆ. ಈ ಸಮಸ್ಯೆ ಇದೆ. ಇದನ್ನ ಭಾಗ ಇದು ನಮ್ಮ ಸಮಸ್ಯೆ ಒಂದೇ ಹೇಳಿದ್ ನಾನು ನಿಮ್ಗೆ, ಇಂಥವು ಹಲವಾರು ಇವೆ. ಆದ್ರೂ ಕೂಡ ಇದನ್ನ ಸಾಲ್ವ್ ಮಾಡ್ಕೊಂಡು ಕಂಪ್ನಿನ ತರಿಸ್ಕೊಂಡು ಪಾರ್ಟ್ಸ್ ನಾನು ತರಿಸ್ಕೊಡ್ತೀನಿ ಇವ್ರಿಗೆ. ಇವ್ರು ಎಸ್ಟಿಮೇಟ್ ಯಾವಾಗ ಕೊಡ್ತಾರೆ, ನಾನು ಆಗ್ಲೇ ಟೆಕ್ನಿಕಲ್ ಸ್ಯಾಂಕ್ಷನ್ ಕಳಿಸ್ತೀನಿ. ಸಿ ಟೆಕ್ನಿಕಲ್ ಸ್ಯಾಂಕ್ಷನ್ ಕೊಡ್ತಾರೆ, ಅದಕ್ಕೆ ಟೆಂಡರ್ 7 ದಿವಸಕ್ಕೆ ಕರ್ಕೋಬಹುದು, 10-15 ದಿವಸದೊಳಗಡೆ ಪಾರ್ಟ್ಸ್ ಎಲ್ಲ ತಗೋಬಹುದು. ಈ ಕೆಲಸ ಮೊದಲಿಂದ ಮಾಡ್ಬೇಕಿತ್ತು. ಇವೇನಾಗಿವೆ, ಇದಕ್ಕೆ ಬಹಳ ಒತ್ತಡ ಜಾಸ್ತಿ ಇದೆ. 365 ದಿವಸ ನಮ್ಮ ಹತ್ರ ಸುಮಾರು ಲಿಫ್ಟ್ ಇರಿಗೇಷನ್ ಯೂನಿಟ್ಗಳಿವೆ. ಅದ್ರಲ್ಲಿ ಅತ್ಯಂತ ಒತ್ತಡದಿಂದ ಕೆಲಸ ಮಾಡೋ ಸ್ಕೀಮ್ ಅಂತಂದ್ರೆ ಆಲಂಬೂರ್ ಸ್ಕೀಮ್. 365 ದಿವಸ ಆಕ್ಚುಲಿ ಅದಕ್ಕೆ 102 ದಿವಸ ಪಂಪ್ ಮಾಡಬೇಕು ಅಂತ ಅದಕ್ಕೆ ಟೈಮ್ ಅನ್ನ ನಿಗದಿ ಮಾಡಿದ್ದಾರೆ. ಸೆಕೆಂಡ್ ಸ್ಟೇಜ್ ಅಲ್ಲಿ 30 ದಿವಸ ಮಾತ್ರ ಪಂಪ್ ಮಾಡಬೇಕು ಅನ್ನೋ ನಿಗದಿಯಾಗಿದೆ. 15 ಕೆರೆಗಳನ್ನ ಯೋಜನೆಗಿಂತ ಜಾಸ್ತಿ ಪುನಃ ತುಂಬಲಿಕ್ಕೆ ಅಪ್ರೂವ್ ಆಗೋಗಿದೆ. ಇವೆಲ್ಲ ಕಾರಣಗಳಿಂದ ಅದ್ರ ಮೇಲೆ ಒತ್ತಡ ಜಾಸ್ತಿ ಇದೆ. 365 ಡೇಸ್ ಯಾವ್ದಾದ್ರು ಪಂಪ್ ನಮ್ಮಲ್ಲಿ ನಿರ್ವಹಣೆ ಮಾಡ್ತಿದೆ ಅಂದ್ರೆ ಇದು ಮಾತ್ರ. ಬೇರೆ ಯಾವತ್ತೂ ನಾವು 365 ಡೇಸ್ ಟೈಮ್ ಕೊಟ್ಟಿಲ್ಲ. ಯಾಕೆಂತಂದ್ರೆ Gundlupet area full dry area, ಯಾವುದೇ ನೀರಾವರಿ ಯೋಜನೆಗಳಿಲ್ಲ ಅಂತ ನಮಗೆ ಚೆನ್ನಾಗಿ ಗೊತ್ತಿದೆ. ಹಾಗಾಗಿ ಈ ಸಮಸ್ಯೆ ಆಗಿದೆ. ಗುರುವಾರದೊಂದಕ್ಕೆ ಒಂದು ರೆಡಿ ಆಗುತ್ತೆ, ಇನ್ನು ಉಳಿದವು ನವೆಂಬರ್ ಎಂಡ್ ಒಳಗಡೆ ರೆಡಿ ಆಗ್ತವೆ. ಇನ್ನು ಬೇರೆ ಯೋಜನೆಗಳಿವೆ, ಮೋಸ್ಟ್ ಪ್ರಾಬಬ್ಲಿ ಅವು ನಿಮಗೆ ಮೋಸ್ಟ್ಲಿ ನಿಮ್ಮ ಈ ಸ್ಟ್ರೈಕ್ ಸಂಬಂಧಪಟ್ಟಂಗೆ ಇದೊಂದೇ ಸಬ್ಜೆಕ್ಟ್ ನೀವು ಮಾಡಿರೋದು. ಆಮೇಲೆ ಸರ್ ಇನ್ನೊಂದೇನಾಗಿದೆ, ಈಗ ನಮ್ಮಲ್ಲಿ ಒಂದು ಸಣ್ಣ ಉದಾಹರಣೆ ಹೇಳ್ತೀನಿ. ಗುಂಡಾಲ್ ಡ್ಯಾಮ್ ಇದೆ. ಗುಂಡಾಲ್ ಡ್ಯಾಮ್ ತುಂಬಿಸಕ್ಕೆ ಯೋಜನೆ ಮಾಡಿದ್ರು, ಅದು ಕೂಡ ಇದೇ ತರ ನೆನೆಗುದಿಗೆ ಬಿದ್ದಿತ್ತು. ಸುತ್ತೂರ್ದು ನಿಮ್ಗೆಲ್ಲರಿಗೂ ಗೊತ್ತೇ ಇದೆ, ಸುತ್ತೂರ್ದು ಕೂಡ ಪೂರ್ತಿ ನೆನೆಗುದಿಗೆ ಬಿದ್ದಿತ್ತು. ಸುಮಾರು ರೌಂಡ್ ಹಲವಾರು ಸುತ್ತುಗಳಲ್ಲಿ ಅದನ್ನ ಕಾಂಟ್ರಾಕ್ಟರ್ ಇಂಜಿನಿಯರ್ಸ್ ಜೊತೆ ಡಿಸ್ಕಸ್ ಮಾಡಿ ಎರಡನ್ನೂ ಯಶಸ್ವಿಯಾಗಿ ಕಾರ್ಯನಿರ್ವಹಿಸಂಗ್ ಮಾಡಿ ಎರಡು ಇನ್ನೂ ಉದ್ಘಾಟನೆ ಆಗಿಲ್ಲ. ಎರಡರಿಂದನೂ ಕೆರೆಗಳು ಮತ್ತೆ ಒಂದು ಡ್ಯಾಮ್ ತುಂಬಿ ಹೋಯಿತು. ಡ್ಯಾಮ್.